ದೇಶದಲ್ಲಿ ರಾಮನನ್ನ ವಿರೋಧಿಸುವವರು ಭಾರತೀಯ ಸಂಸ್ಕೃತಿಯ ವಿರೋಧಿಗಳು. ಇದು ಭಾರತವನ್ನ ವಿರೋಧಿಸುವ ಕಾಂಗ್ರೆಸ್ನ ಮಾನಸಿಕತೆ ಅಂತ ಸಂಸದ ನಳಿನ್ ಕುಮಾರ್ kateel ಹೇಳಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನಲ್ಲಿ ಮಾತನಾಡಿದ ಅವರು, ರಾಮ ಮಂದಿರ ಹೋರಾಟಗಳ ಹೊತ್ತಲ್ಲೇ ಕಾಂಗ್ರೆಸ್ ಟೀಕೆ ಮಾಡಿತ್ತು. ರಾಮ ಹುಟ್ಟೇ ಇಲ್ಲ ಅಂತೇಳಿ ರಾಮನ ಹುಟ್ಟಿಗೆ ಸಾಕ್ಷಿ ಕೂಡ ಕೇಳಿತ್ತು. ಇದೀಗ ರಾಮ ಪ್ರತಿಷ್ಠೆ ಹೊತ್ತಲ್ಲಿ ಮತ್ತೆ ಅವರ ಬುದ್ಧಿ ತೋರಿಸಿದ್ದಾರೆ ಅಂತ ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದರು.
ಇವತ್ತು ರಾಮ ಮಂದಿರ ನಿರ್ಮಾಣ ಆಗಿ ರಾಮ ಪ್ರತಿಷ್ಠೆ ಆದಾಗ ಅದನ್ನು ವಿರೋಧ ಮಾಡ್ತಕ್ಕಂಥ ಅವರ ಚರ್ಯೆಯನ್ನು ತೋರಿಸಿದ್ದಾರೆ.
ಶಿಕ್ಷಿತರ ಸಂಖ್ಯೆ, ಶಿಕ್ಷಣ ಪಡೆದವರ ಸಂಖ್ಯೆ ಒಂಬತ್ತು ಪರ್ಸೆಂಟ್ ಇತ್ತು. ಇವತ್ತು ಎಪ್ಪತ್ತೈದು ವರ್ಷಗಳು, ಎಪ್ಪತ್ತಾರು ವರ್ಷಗಳು ದಾಟಿ ಬಂದ ನಂತರ ಭಾರತದಲ್ಲಿ ಶಿಕ್ಷಣ ಪಡೆದವರ ಸಂಖ್ಯೆ ತೊಂಬತ್ತರಿಂದ ತೊಂಬತ್ತೆರಡು ಪರ್ಸೆಂಟ್ ವರೆಗೆ ನಾವು ಏರಿಬಿಟ್ಟಿದ್ದೇವೆ.
ರಾಮ ವಿರೋಧಿಗಳು ರಾಷ್ಟ್ರ ವಿರೋಧಿಗಳು, ಎರಡು ಪ್ರಶ್ನೆ ಇಲ್ಲ. ಯಾರು ಈ ದೇಶದಲ್ಲಿ ರಾಮನನ್ನು ವಿರೋಧ ಮಾಡ್ತಾರ, ಭಾರತೀಯ ಸಂಸ್ಕೃತಿ ವಿರೋಧಿಗಳು.
ಬದಲಾಗ್ತಿರುವಂತಹ ಭಾರತದ ದಿನಗಳು ಯಾವ ಮಟ್ಟಕ್ಕೆ ಬಂದಿದೆ ಅಂದ್ರೆ, ನಳಿನ್ ಕುಮಾರ್ ಅವರು ನನಗೆ ನೆನಪಿರುವಂತೆ ಎರಡ್ ಸಾವಿರದ ಒಂಬತ್ತರಲ್ಲಿ ಪ್ರಥಮ ಬಾರಿಗೆ ಚುನಾವಣೆ ಸ್ಪರ್ಧೆ ಮಾಡಿ ಇಲ್ಲಿಯ ಎಂ ಪಿ ಆಗ್ತಾರೆ.
ಭಾರತೀಯ ಸಂಸ್ಕೃತಿ ವಿರೋಧ ಹೇಳಿದರೆ ಅದು ಭಾರತವನ್ನು ವಿರೋಧಿಸುವಂಥ ಮಾನಸಿಕತೆ, ಅದು ಕಾಂಗ್ರೆಸ್ಸಿನ ಮಾನಸಿಕತೆ. ಇವತ್ತು ಅದರಿಂದ ಪಲಾಯನ ಮಾಡೋದ್ರ ಮುಖಾಂತರ, ಅಲ್ಲಿಗೆ ಹೋಗುವಂಥದ್ದನ್ನು ಬಹಿಷ್ಕಾರ ಮಾಡೋದ್ರ.
ಅಲ್ಲಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.